ಆ, ಭಾರಿ ಒಂದು ಪ್ರಮುಖವಾದಂಥ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಇದು. ಬೆಂಗಳೂರಿಗೆ ಭಾರಿ ಹತ್ತಿರ ಇರ್ತಕ್ಕಂಥ ಜಿಲ್ಲೆ. ಇಲ್ಲಿ ತರಕಾರಿ, ಟೊಮಾಟೊ, ಇತರೆ ಎಲ್ಲ ಬೆಳೆಯೋದ್ರಲ್ಲಿ ರಾಜ್ಯದಲ್ಲಿ ಒಂದನೇ ಸ್ಥಾನದಲ್ಲಿರ್ತಕ್ಕಂಥ ಜಿಲ್ಲೆ. ಕಳೆದ ಆರು ತಿಂಗಳಿಂದ ಮಾರುಕಟ್ಟೆಯಲ್ಲಿ ತರಕಾರಿ ಮತ್ತು ವಿಶೇಷವಾಗಿ ಟೊಮಾಟೊಗೆ ಬೆಲೆ ಇಲ್ಲ, ಕುಸಿದಿದೆ, ಕಂಗಾಲಾಗಿದ್ದಾರೆ ಜನ. ಕಳೆದ ಒಂದು ತಿಂಗಳು ಅಥವಾ ನಲವತ್ತು ದಿನಗಳಿಂದ ಮಾವು ಮಾರುಕಟ್ಟೆಗೆ ಪ್ರವೇಶ ಮಾಡಿದಾಗಲಿಂದ ಮಾವಿನ ಬೆಲೆ ತೀವ್ರವಾಗಿ ಕುಸಿದಿದೆ. ಬಹುಶಃ ಇಷ್ಟು ವರ್ಷಗಳಲ್ಲಿ ಇತಿಹಾಸ ಮಾವಿನ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿಯಾದಂಥ ಆ, ಬೆಲೆ ಇಳಿಕೆ ನೋಡಿರಲಿಲ್ಲ ಜನ. ಇದ್ರ ಜೊತೆಗೆ ಜಿಲ್ಲೆಯಲ್ಲಿ ಕೈಗಾರಿಕೆಗಳಿದ್ದಾವೆ. ಕೈಗಾರಿಕೆಗಳಲ್ಲಿ ಕೆಲಸ ಅಂದುಕೊಂಡಂಥ ರೀತಿಯಲ್ಲಿ ಈ ಭಾಗದ ಜನಕ್ಕೆ ಸಿಗ್ತಾ ಇಲ್ಲ. ಸಿಕ್ಕಿರ್ತಕ್ಕಂಥ ಕೆಲಸಗಳಲ್ಲಿ ಸಾಕಷ್ಟು ಕಾರಣಗಳನ್ನೊಡ್ಡಿ ಅವರನ್ನ ಟರ್ಮಿನೇಟ್ ಮಾಡ್ತಕ್ಕಂಥದ್ದು, ವಜಾಗೊಳಿಸ್ತಕ್ಕಂಥದ್ದು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಕೋಲಾರ ಜಿಲ್ಲೆಗೆ ಹೆಮ್ಮೆ ಆಗಿದ್ದಂಥ ಚಿನ್ನದ ಗಣಿ ಮುಚ್ಚಿ ಇಪ್ಪತ್ತು ವರ್ಷಗಳಾಯಿತು. ಚಿನ್ನದ ಗಣಿ ಕಾರ್ಮಿಕರ ಸಮಸ್ಯೆಗಳು, ಮನೆ ಅಥವಾ ನಿವೇಶನಗಳ ವಿಚಾರದಲ್ಲಿ ಹೈಕೋರ್ಟ್ ತೀರ್ಮಾನ ಮಾಡಿದ್ರು ಕೂಡ ಇವತ್ತಿನ ರಾಜ್ಯ ಸರ್ಕಾರ ಅದನ್ನು ಪರಿಹಾರ ಮಾಡಲಿಕ್ಕೆ ಇವತ್ತಿಗೂ ಆಗಲಿಲ್ಲ. ಮತ್ತೊಂದು ಕಡೆ ಬಿ ಎಂ ಎಲ್ ಫ್ಯಾಕ್ಟರಿಯಲ್ಲಿ ಗುತ್ತಿಗೆ ಕಾರ್ಮಿಕರು ಅಹೋರಾತ್ರಿ ಕಳೆದ ಆರು ತಿಂಗಳಿಂದ ಒಂದು ಎರಡು ತಿಂಗಳ ಕಾಲ ಹೋರಾಟ ಮಾಡಿದ್ರು. ಈ ತನಕ ಆ ಸಮಸ್ಯೆಗಳನ್ನು ಆಡಳಿತ ಮಂಡಳಿ ಅಥವಾ ಸರ್ಕಾರ ಅದನ್ನು ಪ್ರವ ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇಂಥ ಒಂದು ಅನೇಕ ರೀತಿಯಾದಂಥ ಸಮಸ್ಯೆಗಳು, ಸವಾಲುಗಳು ಇವತ್ತು ಕೋಲಾರ ಜಿಲ್ಲೆ ಮೇಲೆ ಇವತ್ತು ಬೀರಿದಾವೆ. ಇದ್ರ ಜೊತೆಗೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಒಂದು ಕಡೆ ವಿದ್ಯುತ್ತಿನ ಸಮಸ್ಯೆಗಳು ನಿರಂತರವಾಗಿ ಕಾಡ್ತಾ ಇದ್ದಾವೆ. ಅದು ಸಮಸ್ಯೆಗೆ ಪರಿಹಾರ ಇಲ್ಲವೇನೋ ಅನ್ನುವಂಥ ಸ್ಥಿತಿಯಲ್ಲಿ ವಿದ್ಯುತ್ತಿನ ಸಮಸ್ಯೆಗಳಿದ್ದಾವೆ. ಒಂದು ಕಡೆ ಕುಡಿಯೋ ನೀರಿನ ಸಮಸ್ಯೆಗಳು, ಆಹಾ ಹಾಹಾಕಾರಗಳು ಇವತ್ತು ಎಲ್ಲ ಕಡೆ ಎದ್ದೇಳ್ತಾ ಇದ್ದಾವೆ. ಸೊ ಜನರ ಈ ರೀತಿಯಾದಂಥ ಅನೇಕ ಸವಾಲುಗಳ ನಡುವೆ ಭಾರಿ ಗಂಭೀರವಾಗಿ ಈಗಾಗಲೇ ಇತ್ಯರ್ಥ ಮಾಡಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ಕೂಡ ಸರ್ಕಾರ ಮುಂದಾಗಲಿಲ್ಲ. ಎರಡು ವರ್ಷ ಆಯ್ತು ಅಧಿಕಾರಕ್ಕೆ ಬಂದು. ನಲವತ್ತು ದಶಕಗಳಿಂದ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರು ಜಾತಕ ಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಇದ್ದಾರೆ. ಬಗರುಕುಂ ಸಾಗುವಳಿ ಸಕ್ರಮ ಅರ್ಜಿ ಕ- ವಿಲೇವಾರಿ ಮಾಡಿ ನಮಗೆ ರೈಟ್ಸ್ ಕೊಡಿ ಅಂತೇಳಿ, ಅದು ಹಂಗೆ ಪೆಂಡಿಂಗ್ ಅಲ್ಲಿ ಇದ್ದಾವೆ. ಮತ್ತೊಂದು ಕಡೆ ಐದಾರು ದಶಕಗಳು ಅಂದ್ರೆ ಐವತ್ತರವತ್ತು ವರ್ಷಗಳ ಕಾಲ ಇವತ್ತು ಅದನ್ನು ಅಭಿವೃದ್ಧಿಪಡಿಸಿ ಕಾನೂನುಬದ್ಧವಾಗಿ ಸಾಗುವಳಿ ಚೀಟಿ ಪಡೆದು ಎಲ್ಲ ದಾಖಲೆಗಳನ್ನು ಮಾಡಿ ಅಲ್ಲಿ ಶೆಡ್ಡು, ಮನೆ, ತೋಟ ಎಲ್ಲ ಕೂಡ ಅಭಿವೃದ್ಧಿ ಮಾಡಿಸಿರ್ತಕ್ಕಂಥ ಅಂತ ರೈತರ ಜಮೀನುಗಳ ಮೇಲೆ ನಿರಂತರವಾಗಿ ಮೂರು ವರ್ಷಗಳಿಂದ ಜಿಲ್ಲಾ ಅರಣ್ಯಾಧಿಕಾರಿಗಳು ಒಂದು ದೌರ್ಜನ್ಯವಾಗಿ ಇವತ್ತು ಆ, ನಿರ್ದಾಕ್ಷಿಣ್ಯವಾಗಿ ರೈತರ ಭೂಮಿಗಳಿಗೆ ನುಗ್ಗಿ ಬೆಳೆಗಳನ್ನು ನಾಶ ಮಾಡಿ ಅವ್ರನ್ನ ಹೊರಗಡೆ ಆಗ್ತಾ ಇರ್ತಕ್ಕಂಥ ಕ್ರಮಗಳು ನಡೀತಾ ಇದ್ದಾವೆ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಮ್ಮ ಜಿಲ್ಲೆಯ ರಾಜಕಾರಣ ಇವತ್ತು ನಾಲ್ಕು ಜನ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಆಡಳಿತ ಪಕ್ಷ ಅವ್ರದ್ದೇ ಇದೆ, ಇಬ್ಬರು ಜೆ ಡಿ ಎಸ್ನ ಶಾಸಕರಿದ್ದಾರೆ, ಅದಲ್ಲದೆ ಎಂ ಎಲ್ ಸಿಗಳಿದ್ದಾರೆ ಈ ಜಿಲ್ಲೆಯಿಂದ ಮೂರ್ನಾಲ್ಕು ಜನ. ಇವರೆಲ್ಲರೂ ಇಷ್ಟು ಜನ ಇದ್ರು ಕೂಡ ಈ ಯಾವ ಸಮಸ್ಯೆಗಳು ಇವತ್ತು ಕಾಣದಂಗೆ ಇವತ್ತು ಮೈಮರೆತು ಇವತ್ತು ಅವರ ಸ್ವ ಪ್ರತಿಷ್ಠೆಗಳಿಗಾಗಿ ಇವತ್ತು ಅವರ ಒಂದು ಜಿಲ್ಲಾ ರಾಜಕಾರಣವನ್ನು ಇವತ್ತು ನಾವು ನೋ ಮಾಡ್ತಾ ಇರ್ತಕ್ಕಂಥದನ್ನ ನೋಡ್ಬೋದು. ಇತ್ತೀಚಿನ ಕೆಲವು ಬೆಳವಣಿ ಬೆಳವಣಿಗೆಗಳನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆ ಅಥವಾ ಜಿಲ್ಲಾ ಹಾಲು ಒಕ್ಕೂಟದ ಚುನಾವಣೆಗಳಲ್ಲಿ ಇವತ್ತು ಯಾರೋ ಎರಡನೇ ದರ್ಜೆ ಮೂರನೇ ದರ್ಜೆಯ ಕಾರ್ಯಕರ್ತರು ಮುಂದಿನ ಭವಿಷ್ಯತ್ತಿನ ಇದಾಗಿ ಅಂಥವ್ರು ಸ್ಪರ್ಧೆ ಮಾಡಿ ಅಲ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬರಬೇಕಾಗಿರ್ತಕ್ಕಂಥ ಸ್ಥಾನಗಳಿಗೆ ಇವತ್ತು ಕಾಂಗ್ರೆಸ್ನ ಭಿನ್ನಮತ ಅಥವಾ ಒಳಜಗಳ ಅಥವಾ ವೈಯಕ್ತಿಕ ಪ್ರತಿಷ್ಠೆಗಳಿಗಾಗಿ ಶಾಸಕರುಗಳೇ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥದ್ದನ್ನ ಇವತ್ತು ನಾವು ನೋಡಿದ್ದೀವಿ. ಎರಡು ಇವುಗಳಲ್ಲಿ ಆ ರೀತಿಯಾದಂಥ ಒಂದು ಲಾಬಿಗಳನ್ನ ನಡೆಸ್ಕೊಳ್ಳುವಂಥ ಇದರಲ್ಲಿ ಇವತ್ತು ಇಲ್ಲಿನ ವಿಶೇಷವಾಗಿ ಈ ಕಾಂಗ್ರೆಸ್ನ ಆಡಳಿತಾರೂಢ ಪಕ್ಷದ ಜನವಿರೋಧಿ ನೀತಿಗಳನ್ನ ಇವತ್ತು ಪ್ರಶ್ನೆ ಮಾಡಬೇಕಾಗಿದ್ದಂಥವ್ರು, ಆ ವಿಚಾರಗಳ ಮೇಲೆ ರಾಜಕಾರಣ ಮಾಡಬೇಕಾಗಿರ್ತಕ್ಕಂಥವ್ರು ಆ ಭಿನ್ನಮತವನ್ನ ಬಳಸಿಕೊಂಡು ಅವರನ್ನ ಬೆಂಬಲಿಸ್ತಾ ಇವತ್ತು ಆ ಇನ್ನೊಂದು ಬಣವನ್ನ ಸೋಲಿಸ್ಲಿಕ್ಕೆ ಅಥವಾ ಅವ್ರು ಇವ್ರನ್ನ ಸೋಲಿಸ್ಲಿಕ್ಕೆ ಈ ರೀತಿಯಲ್ಲಿ ಇಡೀ ಇವತ್ತು ಜಿಲ್ಲೆಯ ರಾಜಕಾರಣ ಇವತ್ತು ಜಿಲ್ಲೆಯ ನಿಜವಾದಂತಹ ಮೂಲಭೂತ ಸಮಸ್ಯೆಗಳನ್ನ ಮರೆತು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದನ್ನು ಮರೆತು ಸ್ವಪ್ರತಿಷ್ಠೆಗಳಿಗಾಗಿ ಇವತ್ತು ರಾಜಕಾರಣ ಮಾಡಿಸ್ತಾ ಇರ್ತಕ್ಕಂಥದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇದನ್ನ ಸಿ ಪಿ ಎಂ ಪಕ್ಷ ಬಲವಾಗಿ ಖಂಡಿಸ್ತದೆ ಎರಡೂ ರಾಜಕೀಯ ಪಕ್ಷಗಳನ್ನ ಮತ್ತು ಇಡೀ ಜಿಲ್ಲೆಯ ಜನ ಈ ರೀತಿ ಜಿಲ್ಲೆಯ ಜನರ ಸಮಸ್ಯೆಗಳು ಇಷ್ಟೆಲ್ಲ ಗಂಭೀರವಾಗಿದ್ರು ಕೂಡ ಈ ಸಮಸ್ಯೆಗಳಿಗೆ ಗಮನ ಕೊಡದೇ ಇರತಕ್ಕಂಥ ಈ ಆಡಳಿತಾರೂಢ ಮತ್ತು ವಿರೋಧ ಪಕ್ಷವಾಗಿ ಪ್ರಶ್ನೆ ಮಾಡಬೇಕಾಗಿದ್ದಂತ ಈ ಎರಡೂ ಪಕ್ಷಗಳ ನಾಯಕರುಗಳಿಗೆ ಚೀಮಾರಿ ಆಗ್ಬೇಕು ಜನ, ಸಾಮಾನ್ಯ ಜನ ಅಂತ ಹೇಳಿ ಇವತ್ತು ನಾವು ಸಾಮಾನ್ಯ ಜನರಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡೂ ಸರ್ಕಾರಗಳ ಇವತ್ತು ಜನವಿರೋಧಿ ನೀತಿಗಳನ್ನ ಇವತ್ತು ನಾವು ಜನಾಂದೋಲನವಾಗಿ ತಗೊಂಡು ಜನರ ಮಧ್ಯೆ ಹೋಗುವಂತ ಕೆಲಸ ಕೂಡ ಸಿ ಪಿ ಎಂ ಪಕ್ಷ ಬರುವಂತ ದಿನಗಳಲ್ಲಿ ಮಾಡುತ್ತೆ ಅಂತೇಳಿ ಈ ಗೋಷ್ಠಿಯಲ್ಲಿ ನಾವು ಹೇಳ್ತಾ ಇದ್ದೀವಿ.
ಮತ್ತು ಎಚ್ ಎನ್ ವ್ಯಾಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೊಟ್ಟಿದ್ದಾರೆ. ಆದರೆ ಇವತ್ತು ಅದು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅಂತ ಸುಮಾರು ವರ್ಷಗಳಿಂದ ನಾವು ಬಾಯ್ ಬಿಡ್ಕೊಳ್ತಾ ಇದ್ದೀವಿ. ಇಲ್ಲಿನ ಒಂದು ತರಕಾರಿಗಳನ್ನು ಇವತ್ತು ಬೆಂಗಳೂರು ನಗರ ಜನರು ಇವತ್ತು ಬೇರೆ ನಾವೇನು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಆ ಒಂದು ಖರೀದಿ ಮಾಡುವಂಥ ಇದಕ್ಕೆ ಹಿಂದು ಮುಂದೆ ನೋಡ್ತಾರೆ. ಯಾಕಂದ್ರೆ ಆ ಕ್ವಾಲಿಟಿ ಬರ್ತಿಲ್ಲ ಇವತ್ತು ತರಕಾರಿಗಳು ಅಂತೇಳಿ, ಆ ನೀರಿನ ಒಂದು ಸಮಸ್ಯೆ ಇದೆ ಅಂತ. ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತ ಎಷ್ಟೇ ಬಾಯ್ ಬಿಡ್ಕೊಂಡ್ರು ಇವತ್ತು ಅದಕ್ಕೆ ಒಂದು ಒತ್ತನ್ನು ಕೊಟ್ಟಿಲ್ಲ. ಇವತ್ತು ಎತ್ತಿನ ಹೊಳೆಯ ನೀರನ್ನ ಇಪ್ಪತ್ತೇಳಕ್ಕೆ ತರ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಇವತ್ತು ಅದು ಎಷ್ಟರ ಮಟ್ಟಿಗೆ ಇವತ್ತು ನಮ್ಮ ಜಿಲ್ಲೆಗೆ ಸೇರ್ತದೆ ಅನ್ನುವಂಥದ್ದನ್ನ ಇವತ್ತು ನಾವು ಕಾದು ನೋಡುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ಅದಕ್ಕೆ ಅನುದಾನಗಳನ್ನು ಸರಿಯಾದಂಥ ರೀತಿಯಲ್ಲಿ ಕೊಡ್ತಾ ಇಲ್ಲ. ಅದಕ್ಕೆ ಆ ಭೂಮಿ ವಶಪಡಿಸ್ಕೊಳ್ಳುವಂಥ ಕೆಲಸ ನಡೀತಾ ಇಲ್ಲ. ಇವತ್ತು ಅದಕ್ಕೆ ಹೆಚ್ಚು ಒತ್ತು ಕೊಡದೆ ಇವತ್ತು ಏನು ಅಲ್ಲಿ ಒಂದು ಸಂಪುಟ ಸಭೆ ಮಾಡಿದ್ದಾರೆ, ಆ ನಮ್ಮ ಜಿಲ್ಲೆಗೆ ಒಂದು ಏನಾದರೂ ಒಂದು ಪ್ರಯೋಜನ ಆಗ್ತದೆ ಅನ್ನುವಂಥ ರೀತಿಯಲ್ಲಿತ್ತು. ಆದರೆ ಆ ರೀತಿ ಇವತ್ತು ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಇವತ್ತು ನಮ್ಮ ಜಿಲ್ಲೆಯ ಶಾಸಕರು ನಾವು ಅನುದಾನಗಳನ್ನು ತರ್ತೀವಿ ಅಂತ ಹೇಳಿ ಇವತ್ತು ಸೂರ್ಯ ಅವರು ಹೇಳ್ದಂಗೆ ಏನು ಇವತ್ತು ಸಹಕಾರಿ ಸಂಘದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮತ್ತು ಕೆ ಎಂ ಎಫ್ ಚುನಾವಣೆ, ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಎರಡು ಗುಂಪುಗಳ ಮಾಡೆ ಮಧ್ಯೆ ಕಚ್ಚಾಟ ಮಾಡಿಕೊಂಡು ಇವತ್ತು ಜನರ ಸಂಕಷ್ಟಗಳನ್ನ ಇವತ್ತು ಅವರು ಅರ್ಥ ಮಾಡಿಕೊಂಡು ಇದು ಮಾಡ್ತಾ ಇಲ್ಲ. ಇವತ್ತು ಏನು ಹಾಲು ಉತ್ಪಾದಕರಿಗೆ ಈಗ ಒಂದನೇ ತಾರೀಕಿಂದ ಒಂದು ಟನ್ಗೆ ಆರುನೂರು ರೂಪಾಯಿ ಫೀಡ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಇವತ್ತು ಹಾಲು ರೇಟು ಡಿ ಸಿ ಸಿ ಏನು ನಮ್ಮ ಕೆ ಎಂ ಎಫ್ ಎರಡು ರೂಪಾಯಿ ಹೆಚ್ಚು ಮಾಡಿತ್ತು ಕೋಲಾರ ಹಾಲು ಒಕ್ಕೂಟ, ಅದನ್ನು ಸರ್ಕಾರ ನಾಲ್ಕು ರೂಪಾಯಿ ಮಾಡಿದ ತಕ್ಷಣನೇ ವಾಪಸ್ ತಗೊಂಡ್ಬಿಡ್ತು. ಇವತ್ತು ಸರ್ಕಾರ ನಾಲ್ಕು ರೂಪಾಯಿ ಕೊಟ್ಟಿದೆ ಅನ್ನುವಂಥ ಆಧಾರದಲ್ಲಿ ಇವತ್ತು ಒಂದು ಕ್ವಿಂಟಾಲ್ಗೆ ಒಂದು ಟನ್ಗೆ ಆರುನೂರು ರೂಪಾಯಿ ಇವತ್ತು ಫೀಡ್ ರೇಟನ್ನು ರೈಸ್ ಮಾಡಿದ್ದಾರೆ. ಇವತ್ತು ಬೂಸಾ ರೇಟ್ಗಳೆಲ್ಲ ಹೆಚ್ಚಾಗ್ತದೆ. ಇವತ್ತು ಹಾಲು ಉತ್ಪಾದಕರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೇನಾದರೂ ಒಂದಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಧನ ಕೊಡಿ ಅಂತಂದ್ರೆ ಇವತ್ತು ಐದು ರೂಪಾಯಿ ಪ್ರೋತ್ಸಾಹಧನ ಅದನ್ನ ಕೊಡ್ತಿದ್ದಾರೆ. ಅದನ್ನ ಹತ್ತು ರೂಪಾಯಿಗೆ ಏರಿಸಬೇಕು ಅಂದ್ರೆ ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಲ್ಲ. ಇವತ್ತು ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಇವತ್ತು ಚರ್ಚೆಗಳನ್ನ ಮಾಡಿ ಅವ್ರಿಗೆ ಬೇಕಾಗಿರೋ ತೀರ್ಮಾನಗಳನ್ನ ತಗೊಳ್ತಾರೆ. ಇವತ್ತು ಇವತ್ತು ಕೈಗಾರಿಕೆಗಳನ್ನ ತರಬೇಕು ಅಂತೇಳಿ ರೈತರ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದಾರೆ. ಅದೇ ನಾವು ಹೇಳ್ತಾ ಇದೀವಿ ಮೊದಲಿಂದ, ಇವತ್ತು ಫಲವತ್ತಾದಂಥ ಭೂಮಿಯನ್ನ ವ್ಯವಸಾಯ ಮಾಡ್ಲಿಕ್ಕೆ ಬಿಡ್ರಿ. ಇವತ್ತು ಬರಡು ಭೂಮಿ ಅಥವಾ ಏನು ಬೀಡು ಭೂಮಿ ಇದೆ ಅದನ್ನ ಇವತ್ತು ತಗೊಂಡು ಅದನ್ನ ಅಭಿವೃದ್ಧಿ ಮಾಡಿ ನೀವು ಕೈಗಾರಿಕೆಗಳನ್ನ ಮಾಡ್ರಿ ಅಂತಂದ್ರೆ ಇವತ್ತು ಅದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇಲ್ಲ. ಇವತ್ತು ಯಾವ ರೀತಿನ ನೋಡಿದ್ರು ಎಲ್ಲಿ ನೋಡಿದ್ರು ಇವತ್ತು ದೇವನಹಳ್ಳಿದು ಸುಮಾರು ಸಾವಿರದ ನೂರ ಎಂಬತ್ತ ನಾಲ್ಕು ದಿನದಿಂದ ಹೋರಾಟ ನಡೀತಾ ಇದೆ. ಅಲ್ಲಿ ದೇವನಹಳ್ಳಿಯಲ್ಲಿ ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಆ ಹೋರಾಟವನ್ನು ಇವತ್ತು ಫ್ರೀಡಂ ಪಾರ್ಕ್ಗೆ ಶಿಫ್ಟ್ ಮಾಡಿದ್ದಾರೆ. ಇವತ್ತು ಸಿಎಂ ಅವರು ಒಂದು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಕನಿಷ್ಠ ಅದ್ರ ಬಗ್ಗೆ ಒಂದು ಚರ್ಚೆನೂ ನಡೆದಿಲ್ಲ ಅನ್ನುವಂಥದ್ದು ಇವತ್ತು ನಾವು ಮುಖ್ಯಮಂತ್ರಿಗಳನ್ನ ಇವತ್ತು ನಾವು ತೀವ್ರವಾಗಿ ಖಂಡಿಸಬೇಕಾಗ್ತದೆ. ಯಾಕಂದ್ರೆ ಇವತ್ತು ಆ ರೈತರ ಭೂಮಿಯನ್ನ ಸ್ವಾ ಯಾಕಂದ್ರೆ ಅಲ್ಲಿ ಈಗಾಗಲೇ ಏನು ಸ್ವಾಧೀನ ಪಡಿಸ್ಕೊಂಡಿದ್ದಾರೆ, ಆ ಭೂಮಿಯಲ್ಲೇನೆ ಕೈಗಾರಿಕೆಗಳು ಬಂದಿಲ್ಲ. ಅದೇ ಬೀಡಿರುವಂತ ಸಂದರ್ಭದಲ್ಲಿ, ಅದೇ ಖಾಲಿ ಇರುವಂತ ಸಂದರ್ಭದಲ್ಲಿ ಇನ್ನೊಂದಷ್ಟು ಹೆಚ್ಚು ಭೂಮಿ ಯಾಕೆ ಬೇಕು ಅನ್ನೋದು ಇವರು ರಿಯಲ್ ಎಸ್ಟೇಟ್ಗೆ ಬೇಕಾದಂತ ಒಂದು ಭೂಮಿ ಅಕ್ವಿಸೇಷನ್ ಮಾಡಿಕೊಂಡು ಇವತ್ತು ರಿಯಲ್ ಉದ್ಯಮಗಳ ಪರವಾಗಿ ಇವತ್ತು ಸರ್ಕಾರ ನಿಲ್ತಾ ಇದೆ, ರೈತರ ಪರವಾಗಿ ಇವತ್ತು ಸರ್ಕಾರ ನಿಲ್ಲುತ್ತಾ ಇಲ್ಲ. ಅದನ್ನು ತೀವ್ರವಾಗಿ ನಾವು ಸಿ ಪಿ ಎಂ ಪಕ್ಷದಿಂದ ಖಂಡಿಸ್ತಾ ಇದ್ದೀವಿ. ಇವತ್ತು ಸರಿಯಾದಂಥ ರೀತಿಯಲ್ಲಿ ಜನರ ಸಂಕಷ್ಟಗಳಿಗೆ ಸಹಾಯ ಆಗುವಂಥ ರೀತಿಯಲ್ಲಿ ಇವತ್ತು ಸರ್ಕಾರ ನಡೆಸಬೇಕು ಅನ್ನುವಂಥದ್ದು ಸಿ ಪಿ ಎಂ ಪಕ್ಷದ ಒತ್ತಾಯ.